ಹಲೋ, ಎಂಚೊಲ್ಲರ್ ಮಾತೆರ್ಲ? ಉಂದು ಶುಕ್ರವಾರದ ವಿಡಿಯೋ ಆದಿಪ್ಪುಂಡು. ಎಂಕ್ಲೆಗಂತೂ ರಡ್ಡ್ ಜನಕ್ಲ ಹುಷಾರಿಜ್ಜಿ, ಶೀತದಕ್ಲ ಆದ್ ಪೋತ. ಬಬ್ಬಗಂತೂ ಶೀತ ಸ್ಟಾರ್ಟ್ ಆದ್ ಶೀತ ತೆಮ್ಮ ಸ್ಟಾರ್ಟ್ ಆದ್ ರಡ್ಡ್ ವಾರ ಆದಿತ್ತುಂಡು. ಇತ್ತೆ ಎಂಕ್ಲ ಬೈದುಂಡು. ಪಗೆಲಿಡೀಕ ನಿದ್ರೆ ಇಜ್ಜಿ ಆರೆಗ್. ಇನಿ ಮಧ್ಯಾಹ್ನ ಜೆತ್ತ್ನಾರ್ ಇತ್ತೆ ಬಯ್ಯಗ್ ಲಕ್ಕುದು ವನಸ್ಲ ಮಂತುಜೆರ್. ಜೋಕ್ಲೆಗ್ ಹುಷಾರಿಜ್ಜಿಂಡ ಶೀತ ತೆಮ್ಮ ಅತ್ತಂಡ ಪೀಪಡಿಕೆ ಸಮ ಮಂತುಜಿಂಡ ಅವ್ವೇ ಒಂಜಿ ಟೆನ್ಷನ್ ಆಪುಂಡು. ಕೈಕಾರೇ ಆಡುಜಿ ಅಮ್ಮನಕ್ಲೆಗ್ ಇಲ್ಲಲ್. ರಡ್ಡ್ ಮೂಜಿ ಜೋಕುಲು ಇತ್ತ್ಂಡಂತೂ ಕೇನ್ನನೇ ಬೊಡ್ಚಿ ಅಮ್ಮನಕ್ಲೆನ ಪರಿಸ್ಥಿತಿ. ಹುಷಾರಿಜ್ಜಿಂಡ ನಿದ್ರೆ ಸಮ ಮನ್ಪುಜೆರ್, ಬಂಜಿಗ್ ಸಮ ತಿನ್ಪುಜೆರ್, ಅಕ್ಲೆಗೇ ಕಿರಿಕಿರಿ ಆಪುಂಡು. ನಮಕ್ಲ ಕಿರಿಕಿರಿ ಮನ್ಪುವೆರ್. ಬೊಲ್ಪುಗು ತಿಂದುದು ಚೂರು ಗೊಬ್ಬುದು ಜೆತ್ತ್ನಾರ್ ಇತ್ತೆ ಲಕ್ಕೊನ್ನ. ಸೊ ವನಸ್ ಒಂತೆ ಆಂಡ ಮನ್ಪುಗ ಪಂಡ್ದ್ ಎಂಚಾಂಡಲ ಅಂಚಿ ಇಂಚಿ ಗೊಬ್ಬೆದ್ ಪದ್ಯ ಪನೊಂದು ಡ್ಯಾನ್ಸ್ ಮಂತೊಂದು ವನಸ್ ಕೊರೊಂದುಲ್ಲೆ. ನನ ರಾತ್ರೆ ವನಸ್ ಮನ್ಪೆರೆ ಇಜ್ಜಾಂಡಲ ಗೊತ್ತುಜ್ಜಿ ಶೀತಗ್. ಎನ್ನ ವಾಯ್ಸ್ಲ ಶೀತ ತೆಮ್ಮ ಬತ್ತುದು ಪೂರ ಚೇಂಜ್ ಆತುಂಡು. ಶ್ರುತಾ, ಶ್ರುತಾ, ಹಾಯ್ ಪಲ್ಲೆ. ಹಾಯ್ ಹಾಯ್ ನೀಡು hi. Flying kiss, flying kiss. Good ಬಾಬೆ ಉಗ್ಗ ಪೂರ ಉಂದೇರು ಗುಡ್ ಬಾಬೆ. ಕೂ
Baba.
ಬಾಬಾ ಕೂ.
Baba.
Hi.
I. I. I.
ಕೂ ಕೂ
Ku.
ಕೂ
Kum.
ಕು. ಪೊಯ್ ಜಿಜಿಮಿಕ ಪೊಯ್ ಶ್ರುತಾ ಜಿಜಿಮಿ. ಎಂಕ್ಲ ಗುಮ್ಮನ ಜಿಜ್ಜಿಮಿ ದಾಂಡು ಜಿಜ್ಜಿಮಿ ದಾಂಡೆ ಬಣ್ಣಗ ದಾದನ್ನ ಕೊರಡು ಎಜಿಂಡ ಬರ್ಪುಜೆರ್ ಮೀಪುನಲ್ಪರ್ದ್ ನೀರುಡು ಗೊಬ್ಬೊಂದೇ ಇಪ್ಪುವೆರ್. ಎಂಕ್ಲು ಮುಲ್ಪ ಬೈದ ಬಬ್ಬುಗು ಹಾಸ್ಪಿಟಲ್ಗ್ ತೋಜ್ಪಾಗಂದ್ ಬೈದ. ದಾಯೆ ಪಂಡ ಶೀತ ಕಮ್ಮಿ ಆವೊಂದಿಜ್ಜಿ ಅರೆಗ್, ರಡ್ಡ್ ಇಂಚ ಪಿರ ಜಾಸ್ತಿ ಆವೊಂದುಂಡು. ಅಂಚ ಪಿರ ಡಾಕ್ಟರ್ನ್ ಕನ್ಸಲ್ಟ್ ಮಂತ್ ದಾದ ಪನ್ಪೆರ್ ಕೇನ್ಗ ಅಂದ್ ಬತ್ತ. ಉಂದು ಜೋಕುಲ್ನನೆ ಹಾಸ್ಪಿಟಲ್. ಲಾಸ್ಟ್ ಟೈಮ್ ಬಬ್ಬಗ್ ಜ್ವರ ಬತ್ತಿಪ್ಪುನಗಲ ಮೂಲೆ ಅಡ್ಮಿಟ್ ಮಲ್ತಿತ್ತ. ಡಾಕ್ಟರ್ ಅಂತೂ ಮಸ್ತ್ ಎಡ್ಡೆ ತೂಪೆರ್ ಜೋಕ್ಲೆನ್. ಎಂಕ್ಲು ಬನ್ನಗ ಮೂಲು ಏರ್ಲ ಇಜ್ಜಂಡ್, ಪೂರ ಕನ್ಸಲ್ಟ್ ಮಂತ್ ಪೋದಿತ್ತೆರ್. ಪೂರ ಖಾಲಿ ಖಾಲಿ ಉಂಡು ಹಾಸ್ಪಿಟಲ್. ಲಾಸ್ಟ್ ವೀಕ್ ಬತ್ತಿಪ್ಪುನಗ ನೆಬುಲೈಸ್ ಮನ್ಪೆರೆ ಪಂದಿತ್ತೆರ್. ಆಂಡ ಯಾನ್ ಬೊರ್ಚಿಂದ್ ಅವಾಯ್ಡ್ ಮಂತಿತ್ತೆ. ದಾಯೆ ಪಂಡ ಅವು ಮಸ್ತ್ ಅಭ್ಯಾಸ ಆಪುಂಡು ಮಾತೆರ್ಲ ಪನೊಂದಿತ್ತೆರ್. ಐಕೋಸ್ಕರ ಬೊರ್ಚಿಂದ್ ಬುಡ್ದಿತ್ತೆ. ಆಂಡ ಈ ಸರ್ತಿ ಡಾಕ್ಟರ್ ಮನ್ಪೊಡುಂದು ಪಂಡೆರ್, ಮೆಡಿಸಿನ್ ಪೂರ ಚೇಂಜ್ ಮಂತ್ ಕೊರಿಯೆರ್.
ಫಸ್ಟ್ ಟೈಮ್ ಬಬ್ಬಗ್ ಇಂಚ ನೆಬುಲೈಸ್ ಮನ್ಪುನ. ನೆಕ್ಕ್ ದುಂಬು ಶೀತ ಬನ್ನಗ ದಾಲ ಮಂತುದಿಜ್ಜಂಡ್ ಈ ರೀತಿ.
ಹಾಯ್ ಶ್ರುತಾ.
ಪೋಡಿಗೆ ಆವೊಂದಿತ್ತುಂಡು ಓಲ್ ದೀಯೆರೆ ಬುಡ್ಪುಜೆರ ಅತ್ತ್ ಬುಲಿಪುವೆರ ಅಂದ್. ಆಂಡ ಮಸ್ತ್ ಕಂಫರ್ಟೇಬಲ್ ಆದಿತ್ತೆರ್. ಆ ಪೊಣ್ಣು ಅಂತೂ ಮಸ್ತ್ ಎಡ್ಡೆಡ್ ತೂವೊಂದಿತ್ತಲ್. ಉಂದೆನ್ ನಮ ಜೋಕ್ಲೆಗ್ ಅಭ್ಯಾಸ ಮನ್ಪೆರೆ ಬಲ್ಲಿ. ಜಾಸ್ತಿ ಶೀತ ಅಂದಾಂಡ ಜೋಕ್ಲೆಗ್ ತಡೆಯೊನ್ರೆನೆ ಆಪುಜಿ, ಮೂಂಕು ಭಯಂಕರ ಕಟ್ಟುಂಡು ಅಕ್ಲೆಗ್ ಇಂದ್ ಪನ್ನಗ ಇಂಚ ಮನ್ಪೊಡಾಪುಂಡು. ನೆಕ್ಕ್ ದುಂಬು ಶೀತ ಆನಗಲ ಡಾಕ್ಟರ್ ಪಂದಿತ್ತೆರ್ ನೆಬುಲೈಸರ್ ಅಗತ್ಯ ಇಜ್ಜಿ ಇತ್ತೆ, ಜಾಸ್ತಿ ಅಕ್ಲೆಗ್ ದಮ್ಮು ಕಟ್ಟುನ ಆನಗ ಮಾತ್ರ ನೆಬುಲೈಸ್ ಮನ್ಪುಲೆ, ಇಜ್ಜಿಂಡ ಬೊಡ್ಚಿಂದ್ ಪನೊಂದಿತ್ತೆರ್ ಬಬ್ಬನ ಡಾಕ್ಟ್ರ್.
ಬಬ್ಬ ಬಬ್ಬ ಎಂಚ ಮಲ್ಪುನ ಬಬ್ಬ ನೆಬಲೈಸ್ ಮಂತುದು ಆಂಡ್ ಮಲ್ತುಜೆರ್. ಹ್ಮ್
ಅಲ್ಪರ್ದ್ ಎಂಕ್ಲ ಕೈತಲ್ದ ಗೋಲ್ಗೊಪ್ಪದ ಸ್ಟಾಲ್ ದಡೆ ಬತ್ತ. ಎಂಕ್ಲ ಶೀತ ಇತ್ತಿನೆರ್ದ್ ಖಾರ ಖಾರ ತಿನ್ಕ ಅಂದ್ ಅನ್ಸಂಡ್.
ಪಾನಿಪುರಿ ಬೋಡೆ ಇರೆಗ್? ತಾತ ಬೋಡು ಬಂಗಾರ? ತಾತೆ ಪಾನಿ ಮಾಮ ಬ್ಯುಸಿ ಉಲ್ಲರತ್ತೆ ಪಾನಿಪುರಿ ಕೊರ್ಪುನಾರ್. ಬೇರೆ ಇಲ್ಲದ ಪಿದಯಿ ಬತ್ತುಂಡ ಡಾಡನ ಬಬ್ಬ, ಇಲ್ಲದ ಉಲಾಯಿ ಇತ್ತುಂಡ ಮಮ್ಮನ ಬಬ್ಬ. ಮಂತನ ಬಬ್ಬ ಗುರ್ರ ಮಂತೆರ ಗುರ್ರ ಮಂತೆರ ಗುರ್ರ ಮಂತೆರ. ಹರಿ ಮೀನ್ ಕನತ್ತೆರ್ ತಾತೆ ಬಂದೆರ್. ಬಲ್ಲೆ ನಮ್ಮ ಓಪನ್ ಅನ್ಪು ಬಲ್ಲೆ. ಶ್ರುತ ಶ್ರುತ ಬಂಗುಡೆ ಮಿಮ್ಮಿ ಫ್ರೈ ಕನತ್ತೆರ್. ಮುಲ್ಪ ಊರ್ದಕ್ಲ್ನ ಒಂಜಿ ಗಾಡಿದ ಅಂಗಡಿ ಉಂಡು. ಗಾಡಿ ಗಾಡಿ ಐಟ್ ಮೀನ್ ಕಾಯ್ಪೆರ್. ಬಂಗುಡೆ ಮೀನ್ ಪಂಡೆರ್. ಮುಲ್ಪ ಇಂಚನೆ ಕಾಯ್ತು ಕೊರ್ಪುನ, ನಮ್ಮ ಊರ್ದ ಲೆಕ್ಕ ವೆರೈಟಿ ವೆರೈಟಿ ಅದು ಕಾಯ್ಪುಜೆರ್. ಮಲ್ಲ ಉಂಡು ಮೀನು, ಅಂಚನೆ ಡ್ರೈ ಆದಿಪ್ಪುಂಡು. ನಮ್ಮ ಬೊಕ್ಕ ಅವರ ಬೆಚ್ಚ ಮನ್ತೊಂದು ತಿನೋಡೆ. ಬಾಬಾ ಹಾಳು ಮನ್ಪೊಚ್ಚಿ ಬಂಗಾರ ದೀಲಪ್ಪ. ಶ್ರುತ ಚಮಿ ಆರ್ ತೊಲ್ಲ ಒಂದುಲ್ಲೆರ್. ಮುಲ್ಪ ದೀಲ ಚಮಿ. ಮೀನು ಎಡ್ಡೆ ಉಂಡು. ಇಂಚನೆ ಬರ್ಪುನ ಮೀನು ಮುಲ್ಪ, ಇಂಚನೆ ಕಾಯ್ತು ಕೊರ್ಪುನ. ನಮ್ಮ ಊರ್ದ ಲೆಕ್ಕ ಮಸಾಲೆ ಪೂರ ಇಪ್ಪುಜಿ. ಉಂದೆ ಮೀನು ಎಡ್ಡೆ ಉಂಡು.
ನಮ್ಮ ಇಲ್ಲಲ್ ಕಾಯ್ತು ತಿನ್ಲಿಕ್ಕೆ ಆತ್ ಲಾಯ್ಕದ ಅನ್ಸವುಜಿ ಪಿದಯ್ದ. ಚೀಚಿ ಹ್ಯಾಂಡ್ ವಾಶ್ ಮನ್ಪುಗ.
ಉಂದು ನೆಕ್ಸ್ಟ್ ದಿನ ಮನದಾನಿದ ಶನಿವಾರದ ವೀಡಿಯೋ. ಎಂಕುಲು ಪಿರ ಹಾಸ್ಪಿಟಲ್ ಪೋವೊಂದುಲ್ಲ.
ಎಂಕುಲು ನನೊರ ಹಾಸ್ಪಿಟಲ್ ಪೋವೊಂದುಲ್ಲ. ಬಬ್ಬಗ್ ಬೊಲ್ಪುಗುಲ ರಾತ್ರೆ ಎಲ್ಲ ರಡ್ಡ್ ಸರ್ತಿ ನೆಬುಲೈಸ್ ಮನ್ಪೊಡುಂದು ಪಂತೆರ್. ಸೊ ಕೋಡೆ ಒರ ಆತುಂಡು, ನನೊರ ಇತ್ತೆ ಕೊರ್ಪಾವೊಡು, ಪಿರ ರಾತ್ರೆ ಒರ ಕೊರ್ಪಾವೊಡು. ಅಂಚ ಪೋವೊಂದುಲ್ಲ ಬಬ್ಬಲೆನ. ಹಾಯ್ ಮನ್ಪಿ ಬಬ್ಬ.
Hi.
ಕೋಡೆದ್ ಪರವಾಯಿಜಿ, ಕೋಡೆ ಎದ್ದು ಕೋಡೆ ಕೊರ್ನೆದ್ ಬುಕ್ಕ ಮಸ್ತ್ ಕಮ್ಮಿ ಆತುಂಡು ಒಂಥರ ಗುರು ಗುರು ಪನ್ಪುನ ಪೂರ ಮಸ್ತ್ ಕಮ್ಮಿ ಆತುಂಡು. ಮೂಲು ಕೈತಲ ಇಪ್ಪುನ ಹಾಸ್ಪಿಟಲ್ ಎಂಕ್ಲ ಇಲ್ ರೂಮುದ.
ಉಂದೆನ್ ಏರ್ಲ ಅಭ್ಯಾಸ ಮನ್ಪೊಡ್ಚಿ, ಮಸ್ತ್ ಜೋಕ್ಲೆಗ್ ಆಪುನನೆ ಇಜ್ಜಿ, ದಮ್ಮು ಕಟ್ಟುಂಡು ಶೀತಡ್ ಇಂದ್ ಪಂಡ ಮಾತ್ರ ಉಂದೆನ್ ಫೈನಲ್ ಆದ್ ಪೋಲೆ ನೆಕ್ಕ್. ಬಬ್ಬಗ್ ಇತ್ತೆ ಒಂಜರೆ ವರ್ಷ ಆಯಿನಾತೆ. ಸೊ ಅರೆಗ್ ಸುಯಿಂಪೆರ ಪತ್ತೆರ ಮಾತ ದಾಲ ಗೊತ್ತಾಪುಜಿ ಇತ್ತೆ. ಅಂಚಾದ್ ಯಾನ್ ನೆಬುಲೈಸ್ ಮನ್ಪಾವೊಂದುಲ್ಲೆ ಮುಲ್ಪ ಬಬ್ಬಗ್ ಚೂರು ಕಮ್ಮಿ ಆನೇಟ ಮಾತ್ರ, ಬೊಕ ಮನ್ಪುಜಿ ಯಾನ್. ಏರ್ ಪೂರ ಎಂಕ್ಲ್ನ ವೀಡಿಯೋ ತೂವೊಂದುಲ್ಲರ ದಯದೀದ್ ಸಬ್ಸ್ಕ್ರೈಬ್ ಮನ್ಪುಲೆ. ನನಾತ್ ವೀಡಿಯೋನ್ ಪಾಡ್ಯೆರೆ ಎಂಕ್ ಕಾನ್ಫಿಡೆನ್ಸ್ ಕೊರ್ಪುಂಡು ನಿಕ್ಲ್ನ ಒಂಜೊಂಜಿ ಸಬ್ಸ್ಕ್ರೈಬ್ಲ.
ಪೋಯಿನಮ್ಮ ಹಂಗಾರೆ.